ಹಾಯ್ ಗೈಸ್, ಎಲ್ಲರೂ ಹೇಗಿದ್ದೀರಿ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗೇ ಇದ್ದೀನಿ. ಓಕೆ ಗೈಸ್, ಡೈರೆಕ್ಟ್ ಮ್ಯಾಟ್ರಿಗೆ ಬರೋದಾದ್ರೆ ಗೈಸ್, ನೀವೆಲ್ಲರೂ ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ಸೊ ನಾನು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ ಗೈಸ್. ಇನ್ನೇನು ನೆಕ್ಸ್ಟ್ ಮಂತ್ ಏನಿದೆ, ನೆಕ್ಸ್ಟ್ ಮಂತ್ ನಿಮ್ಗೆಲ್ಲರಿಗೂ ಕೂಡ ಈ ಒಂದು Bigg Boss season eleven update ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಸಿಕ್ಕೇ ಸಿಗುತ್ತೆ. ಯಾವುದೇ ಕಾರಣಕ್ಕೂ ಕೂಡ ನೆಕ್ಸ್ಟ್ ಮಂತ್ ಮಿಸ್ ಆಗೋದೇ ಇಲ್ಲ ಅಂತ ನಾನು ಹೇಳ್ತೀನಿ. ನೆಕ್ಸ್ಟ್ ಮಂತ್ ಫಸ್ಟ್ ವೀಕ್ ಅಥವಾ ಸೆಕೆಂಡ್ ವೀಕಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಅಪ್ಡೇಟ್ ಬಂದೇ ಬರುತ್ತೆ. ಓಕೆ ಗೈಸ್, ತುಂಬ ಜನ ಒಂದು ಕ್ವಶನ್ನ ಕೇಳ್ತಾ ಇದ್ರಿ, ಬ್ರೋ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿದೆ, ಆ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ತುಂಬ ಜನ ಕಂಟೆಸ್ಟೆಂಟ್ ಬರ್ತಾರೆ ಅಂತ ನೀವು ವಿಡಿಯೋ ಮಾಡಿದ್ದೀರಾ. ಅದ್ರ ಪ್ರಕಾರ ನನಗೊಂದು ಚಿಕ್ಕ ಡೌಟ್ ಇದೆ ಅಂತ ಒಬ್ರು ಕೇಳಿದ್ರಿ. ಆ ಒಂದು ಡೌಟ್ ಏನು ಅಂದ್ರೆ, ಆ ಒಂದು ಡೌಟ್ ಏನು ನೀವು ಕೇಳಿದ್ರಿ ಅಂತ ಫಸ್ಟ್ ನಾನು ನಿಮ್ಗೆ ಎಲ್ಲರಿಗೂ ಕೂಡ ತಿಳಿಸ್ಕೊಡ್ತೀನಿ ಗೈಸ್. ಒಬ್ರು ಕಮೆಂಟ್ ಮಾಡಿದ್ರು, ಬ್ರೋ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ ಏನಿದೆ, ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬೇರೆ ಚಾನಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಿರುವಂತಹ, ವರ್ಕ್ ಮಾಡ್ತಿರುವಂತಹ ಕಂಟೆಸ್ಟೆಂಟ್ಗಳು ಅಥವಾ ಆ್ಯಕ್ಟರ್ಸ್ ಏನಿದ್ದಾರೆ ಅವರು ಬರ್ಬೋದಾ ಅಂತ ಕೇಳಿದರೆ, ಹೌದು ಗೈಸ್, ಖಂಡಿತವಾಗ್ಲೂ ಅವರು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ಬೋದು. ಅದೇ ಅವರು ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬಂತು ಅಂದರೆ ಕೆಲವೊಂದು ರೂಲ್ಸ್ನ ಅವ್ರಿಗೆ ಹಾಕಿರ್ತಾರೆ. ಎಕ್ಸಾಂಪಲ್ ಹೇಳಬೇಕು ಅಂದರೆ, ಅವರು ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾವಾಗ ಸೆಲೆಕ್ಟ್ ಮಾಡ್ತಾರೆ ಅವಾಗ ಕೆಲವು ರೂಲ್ಸ್ಗಳು ಹಾಕಿರ್ತಾರೆ. ಏನಪ್ಪಾ ಅಂದ್ರೆ, ಎಲ್ಲೂ ಕೂಡ ಅವರು ಈಗ ವರ್ಕ್ ಮಾಡ್ತಿದ್ದಂಥ ಚಾನಲ್ ಹೆಸರನ್ನ ಹೇಳೋ ಹಾಗಿಲ್ಲ. ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ಈಗ ಜೀ ಕನ್ನಡದಲ್ಲಿ ಯಾರಾದರೂ ವರ್ಕ್ ಮಾಡ್ತಿದ್ರು ಅಂದ್ರೆ ಅವರು ನಾನು ಜೀ ಕನ್ನಡದಲ್ಲಿ ವರ್ಕ್ ಮಾಡ್ತೀನಿ ಅಂತ ಎಲ್ಲೂ ಕೂಡ ಬಿಗ್ ಬಾಸ್ ನಲ್ಲಿ ಅವರು ಹೇಳೋ ಹಾಗಿಲ್ಲ. ನಂತರ ಅವರು ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಕಲರ್ಸ್ ಕನ್ನಡ ಏನಿದೆ, ಆ ಒಂದು ಕಲರ್ಸ್ ಕನ್ನಡಕ್ಕೆ ಅವರು ಅವಮಾನ ಆಗುವ ಹಾಗೆ ಮಾತಾಡೋ ಹಾಗಿಲ್ಲ. ಈ ರೀತಿ ಒಂದು ಕೆಲವೊಂದಷ್ಟು ರೂಲ್ಸ್ಗಳನ್ನ ಅವ್ರ ಮೇಲೆ ಹೇರಿರ್ತಾರೆ ಅಂತಾನೆ ಹೇಳ್ಬೋದು. ಆ ಒಂದು ರೂಲ್ಸ್ಗಳನ್ನ ಅವರೆಲ್ಲರೂ ಕೂಡ ಬ್ರೇಕ್ ಮಾಡಿದ್ರು ಅಂದ್ರೆ ಅವ್ರಿಗೆ ಏನ್ ಆಕ್ಷನ್ ತಗೋಬೇಕು ಅದನ್ನ ತಗೋತಾರಂತೆ. ಸೊ ಇದೇ ರೀತಿ ಸಾಕಷ್ಟು ಅವ್ರಿಗೆ ರೂಲ್ಸ್ಗಳನ್ನ ಹೇರಿರ್ತಾರಂತೆ. ಸೊ ಈ ರೀತಿಯಾಗಿ ಬೇರೆ ಒಂದು ಚಾನಲ್ಗಳಲ್ಲಿ ವರ್ಕ್ ಮಾಡ್ತಿರುವಂಥ ಕಂಟೆಸ್ಟೆಂಟ್ ಅಥವಾ ಆಕ್ಟರ್ಸ್ ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ಬೋದು ಗೈಸ್. ನನಗನ್ಸೋ ಪ್ರಕಾರ ಈ ಸಲ ಜೀ ಕನ್ನಡದಲ್ಲಿ ಕಾಮಿಡಿ ಕಿಲಾಡಿಲಿ ಆಕ್ಟ್ ಮಾಡ್ತಿರುವಂಥ ಗಿಲ್ಲಿ ನಟ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ಬೋದು ಅಂತ ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಜೀ ಕನ್ನಡದಲ್ಲಿ ಬರ್ತಿರುವಂಥ ಕಾಮಿಡಿ ಕಿಲಾಡಿ ಏನಿದೆ ಅದರಲ್ಲಿ ಈ ಒಂದು ಗಿಲ್ಲಿ ನಟ ತುಂಬಾನೇ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಾ ಇದ್ದಾರೆ. ಮತ್ತೆ ಅವರು ಹೇಳುವಂತಹ ಡೈಲಾಗ್ ಏನಿದೆ ಅವೆಲ್ಲ ಒಳ್ಳೆ ಪಂಚ್ ಆಗ್ತಾ ಇನ್ಸ್ಟಾದಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಆಗ್ತಾ ಇದೆ. ಸೊ ಅದರಿಂದ ಗಿಲ್ಲಿ ನಟನು ಕೂಡ ಈ ಒಂದು ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ಬೋದು ಅಂತ ನಾನು ಕೂಡ ಅನ್ಕೊಂಡಿದ್ದೀನಿ. ತುಂಬಾ ಜನ ಗಿಲ್ಲಿ ನಟನು ಕೂಡ ಬರ್ಬೋದು ಅಂತ ತುಂಬಾ ಜನ ಕಮೆಂಟ್ ಮಾಡಿದ್ರು ನನ್ನ ಪ್ರೀವಿಯಸ್ ವಿಡಿಯೋಗೆ. ಸೊ ಹೌದು ಗೈಸ್, ಅವರು ಕೂಡ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಬರ್ಬೋದು. ಅಷ್ಟೇ ಅಲ್ಲದೆ ತುಂಬಾ ಜನ ಯೂಟ್ಯೂಬರ್ ಬರ್ತಾರೆ ಅಂತ ಹೇಳ್ತಾ ಇದ್ದೀರಾ. ಇಲ್ಲ ಗೈಸ್, ಜಾಸ್ತಿ ಜನ ಯೂಟ್ಯೂಬರ್ ಬರಲ್ಲ. ಬಂದ್ರೆ ಒಬ್ರು ಅಥವಾ ಇಬ್ಬರಿಗೆ ಯೂಟ್ಯೂಬ್ ಇಂದ ಚಾನ್ಸ್ ಕೊಟ್ಟರು ಕೊಡ್ಬೋದು. ಅಂದ್ರೆ ಯೂಟ್ಯೂಬ್ ಇಂದ ಅಂತ ಪರ್ಟಿಕ್ಯುಲರ್ ಕೊಡಲ್ಲ. ಆ ಸೋಷಿಯಲ್ ಮೀಡಿಯಾ ಕಂಟೆಸ್ಟೆಂಟ್ ಅಂತ ಒಬ್ರನ್ನ ಯಾರನ್ನಾದ್ರೂ ಕೂಡ ಆಯ್ಕೆ ಮಾಡ್ಕೋತಾರೆ. ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾ ಏನಿದೆ ಎಲ್ಲರಿಂದ ಸೇರಿ ಒಬ್ರನ್ನ ಅವರು ಕರ್ಕೋತಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಬಿಗ್ ಬಾಸ್ ಸೀಸನ್ ಲೆವೆನ್ ಆದಷ್ಟು ಬೇಗ ಶುರು ಆಗುತ್ತೆ ಗೈಸ್. ಯಾವಾಗ ಶುರು ಆಗುತ್ತೆ ಅಂತ ನನಗೆ ಒಂದು ಹಿಂಟ್ ಬಂದಿದೆ. ಆ ಒಂದು ನನಗೆ ಬಂದಿರುವಂತಹ ಅಪ್ಡೇಟ್ ಸರಿ ಇದೆಯೋ ಇಲ್ವೋ ಅಂತ ನಾನು ನಿಮಗೆ ತಿಳಿಸಿ ನೆಕ್ಸ್ಟ್ ವಿಡಿಯೋದಲ್ಲಿ ಯಾವಾಗ ಅಪ್ಡೇಟ್ನ ಕೊಡ್ತಾರೆ ಅನ್ನೋದನ್ನ ನಾನು ನಿಮಗೆ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಗೈಸ್. Okay friends, bye.